ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಫಸ್ಟು ಸ್ಟಿಚಿಂಗ್ ಆಗಿರುವಂಥ ಒಂದು ಬ್ಲೌಸು ತೋರಿಸ್ತಿದ್ದೀನಿ. ಬ್ಯಾಕ್ ಹುಕ್ಸ್ ಕೊಟ್ಟು ಸ್ಟಿಚ್ ಮಾಡಿರುವಂಥ ಬ್ಲೌಸ್ ಇದು. ಫ್ರಂಟ್ ಓಪನ್ ಇಲ್ಲ. ಫ್ರಂಟ್ ನೋಡಿ ಈ ರೀತಿ ಕ್ರಾಸಾಗಿ ಎಲ್ ಶೇಪಲ್ಲಿ ನೆಕ್ ಕೊಟ್ಟಿದ್ದೀನಿ. ಇವರು ಪೋಟ್ಲಿ ಬಟನ್ಸ್ ಡಿಸೈನ್ ಕೇಳಿದರು, ಹಾಗೆಯೇ ವಿ ನೆಕ್ಕಲ್ಲಿ ಕೊಡಿ ಬ್ಯಾಕ್ ಸೈಡು ಅಂತೇಳಿದರು. ಹಾಗಾಗಿ ನಾನು ಅದೇ ಥರನೇ ಸ್ಟಿಚ್ ಮಾಡಿರೋಂಥ ಬ್ಲೌಸ್ ಇದು. ಈ ಬ್ಲೌಸ್ದು ಸ್ಯಾರಿ ಇದು. ಸ್ಯಾರಿ ಪೀಸಲ್ಲೇ ಪೋಟ್ಲಿ ಬಟನ್ಸ್ ಕೊಟ್ಟಿರೋದು. ಇದು ಅಳತೆ ಬ್ಲೌಸ್ ಕೊಟ್ಟಿದ್ರು ಅವರು. ಸ್ಲೀವ್ಸ್ಗೆ ಸಿಂಪಲ್ಲಾಗಿ ಪಫ್ ಕೇಳಿದರು, ಹಾಗಾಗಿ ಸಿಂಪಲಾಗಿ ಪಫ್ ಕೊಟ್ಟು ಸ್ಟಿಚ್ ಮಾಡಿರೋದು. ಇವರು ವಾಟ್ಸಪ್ಪಲ್ಲಿ ಫೋಟೋ ಶೇರ್ ಮಾಡಿದರು. ಇವರು ನನಗೆ ಹೊಸ ಕಸ್ಟಮರು, ಆದರೆ ಅವ್ರಿಗೆ ನೆನಪಿದೆಯಂತೆ ಲಾಸ್ಟ್ ಇಯರು ಬ್ಲೌಸು ಒಂದು ಸ್ಟಿಚ್ ಮಾಡಿಸ್ಕೊಂಡು ಹೋಗಿದ್ರಂತೆ. ನನಗೆ ನೆನಪಿಲ್ಲ, ಆದರೆ ಅವರೇ ಹೇಳಿದ್ದು ಲಾಸ್ಟ್ ಟೈಮ್ ಒಂದು ಮಾಡಿಸ್ಕೊಂಡು ಹೋಗಿದ್ದೆ ನಿಮ್ಮ ಹತ್ರ ಅಂತ ಹೇಳ್ಬಿಟ್ಟು. ಕಂಪ್ಯೂಟರ್ ಎಂಬ್ರಾಯ್ಡರಿ ನೋಡಿ ಈ ವರ್ಕ್ ಡಿಸೈನು ರನ್ ಆಗ್ತಿದೆ ಈ ದಿನ ಶಾಪಲ್ಲಿ. ಸ್ವಲ್ಪ ಹೆವಿ ಸ್ಟಿಚಸ್ ಇರೋವಂಥ ಡಿಸೈನೇ ಇದು. ಇವರು ನನ್ನ ಪರ್ಮನೆಂಟ್ ಕಸ್ಟಮರೇ. ಇವ್ರಿಗೆ ಸುಮಾರು ಬ್ಲೌಸಸ್ಸು ನಾನು ಹಾಕ್ಕೊಟ್ಟಿದ್ದೀನಿ, ವರ್ಕು ಮಾಡಿಕೊಟ್ಟಿದ್ದೀನಿ, ಹಾಗೆಯೇ ಸ್ಟಿಚಿಂಗು ಸಹ ಮಾಡಿಕೊಟ್ಟಿದ್ದೀನಿ. ಸ್ಲೀವ್ಸ್ಗೆ ಈ ರೀತಿ ಒಂದು ಫ್ಲವರ್ ಬರುತ್ತೆ. ಇದು ಹಾಫ್ ಸ್ಲೀವ್ ಆದರೂ ಸ್ಟಿಚ್ ಮಾಡ್ಕೊಳ್ಬೋದು ಅಥವಾ ಲೆಂತಿ ಸ್ಲೀವ್ಸ್ ಆದರೂ ಮಾಡ್ಕೊಳ್ಬೋದು. ಡಿಸ್ಪ್ಲೇನಲ್ಲಿ ಈ ಥರ ಶೋ ಆಗುತ್ತೆ ನಮಗೆ ವರ್ಕ್ ಹಾಕುವಾಗ. ಇದು ಸ್ಯಾರಿಯಲ್ಲಿ ಲೈಟ್ ಪಿಂಕು ಮತ್ತು ಬ್ಲೂ ಕಲರ್ ಇದೆ, ಹಾಗಾಗಿ ಲೈಟ್ ಪಿಂಕ್ ಕಲರು ಮತ್ತು ಬ್ಲೂ ಕಲರ್ ಕಾಂಬಿನೇಷನ್ ನಾನು ಥ್ರೆಡ್ ತೊಗೊಂಡಿದ್ದೀನಿ. ಬ್ಲೌಸ್ ಪೀಸು ರೆಡ್ ಕಲರ್ ಕಾಣ್ತಿದೆ ವಿಡಿಯೋದಲ್ಲಿ, ಆದರೆ ಅದು ರೆಡ್ ಕಲರ್ ಅಲ್ಲ, ಒಂಥರ ಮೆರೂನ್ ಕಲರ್ ಇದೆ. ಇದು ಇನ್ನೊಂದು ಬ್ಲೌಸು. ಸಿಂಪಲ್ಲಾಗಿ ಈ ರೀತಿ ಬುಟಾಸ್ ರೀತಿ ಹಾಕ್ಕೊಡಿ ಅಂತ ಕೇಳಿದರು. ಇದಕ್ಕೆ ಬ್ಯಾಕಲ್ಲಿ ನೆಕ್ಲೈನ್ ಏನೂ ಹಾಕಿಲ್ಲ. ಇದು ಫ್ರಂಟ್ಗೆ ಫ್ಲವರ್ ಹಾಕ್ತಿರೋದು, ರೈಟ್ ಸೈಡ್ಗೆ ಒಂದು ಫ್ಲವರ್ ಬರೋ ರೀತಿ. ಇದು ಕಾಟನ್ ಸ್ಯಾರಿ, ತುಂಬ ತೆಳುವಾಗಿದೆ ಸ್ಯಾರಿ. ಇದು ಬ್ಲೌಸ್ ಪೀಸಲ್ಲಿ ವರ್ಕ್ ಹಾಕೋಕೆ ಅನ್ನ ಆಗೋದಿಲ್ಲ ಅನ್ನೋ ರೀತಿ ತೆಳುವಾಗಿದೆ, ಆದ್ರೂ ಸಹ ನಾನು ಹಾಕಿದ್ದೀನಿ. ನೋಡಿ ತೋರಿಸ್ತಿದ್ದೀನಿ ಎಷ್ಟು ತೆಳುವಾಗಿದೆ ಅಂತೇಳ್ಬಿಟ್ಟು. ನೆಟ್ ಟೈಪ್ ಇದೆ ಇದು ಕ್ಲಾತು, ತುಂಬಾ ತೆಳುವಾಗಿದೆ. ನಾನು ಫ್ಯೂಸಿಂಗ್ ಪೇಪರ್ ಹಾಕಿರೋದು ವೈಟ್ ಕಲರ್ ಕಾಣ್ತಿದೆ ನೋಡಿ ಮೇಲೆಗೆ. ನಾನು ಈ ರೀತಿ ಬುಟ್ಟಾಸ್ ಹಾಕಿರೋದ್ರಿಂದ ಅವರು ಯಾವ ಶೇಪ್ ಬೇಕಾದ್ರೂ ನಾವು ಸ್ಟಿಚ್ ಮಾಡ್ಕೊಳ್ಬೋದು. ಡೈಮಂಡ್ ಶೇಪು, ರೌಂಡು, ಸ್ಕ್ವೇರು ಯಾವ ಥರ ಬೇಕಾದ್ರೂ ಮಾಡ್ಕೊಳ್ಬೋದು. ಇದು ಸ್ಲೀವ್ಸ್ಗೆ ಒಂದೊಂದು ಫ್ಲವರ್ ಕೊಟ್ಟಿರೋದು.
ಈ ಬ್ಲೌಸ್ಗೆ ಸಿಲ್ವರ್ ಕಲರು ಅಥವಾ ಗೋಲ್ಡ್ ಕಲರು ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ ಬ್ಲೌಸು. ಕಂಪ್ಯೂಟರ್ ಎಂಬ್ರಾಯ್ಡರಿ ವರ್ಕ್ದು ಆದಮೇಲೆ ಇದು ನಾನು ಕಟ್ಟಿಂಗ್ ಮಾಡ್ತಾ ಇರೋಂಥ ಕ್ಲಿಪ್ಪು. ಇದು ಲೈನಿಂಗ್ ಎಲ್ಲ ಕಟ್ಟಿಂಗ್ ಆಗಿದೆ. ಈಗ ಮೇಯ್ನ್ ಕ್ಲಾತ್ ಮೇಲೆ ನಾನು ಇಟ್ಟು ಕಟ್ ಮಾಡ್ತಾಯಿದ್ದೀನಿ. ಇದು gold colour blouse piece. Blouse piece ಮೇಲೆ ಫ್ಲವರ್ಸ್ ಬಂದಿದೆ, ಅದು ವಿಡಿಯೋದಲ್ಲಿ ಕಾಣ್ತಿಲ್ಲ. ಫ್ಲವರ್ಸ್ ಬಂದಿರೋದಕ್ಕೆ ನಾನು ಸ್ಲೀವ್ಸ್ನ ನೋಡಿ ಉಲ್ಟಾ ಇಟ್ಟಿದ್ದೀನಿ. ಸ್ಲೀವ್ಸ್ನ ನಾರ್ಮಲಾಗಿ ಒಂದು ಸೈಡಲ್ಲಿ ನಾವು ತಗೊಳ್ತೀವಿ. ಇದನ್ನ ನಾನು ಫ್ಲವರ್ಸ್ ಡೈರೆಕ್ಷನ್ನು ಬಂದು ಬ್ಯಾಕ್ಗೆ ನಾನು ಯಾವ ರೀತಿ ಲೈನಿಂಗ್ ಹಾಕಿದ್ದೀನಿ ನೋಡಿ, ಆ ಥರ ಇರೋದ್ರಿಂದ ಸ್ಲೀವ್ಸ್ನೂ ಸಹ ಅದೇ ಡೈರೆಕ್ಷನಲ್ಲಿ ನಾನು ಹಾಕಿದ್ದೀನಿ. ಈ ಕಸ್ಟಮರು ಅವರು ಬಾಡಿ ಅಳತೆ ಕೊಟ್ಟಿದ್ದಾರೆ, ಅಳತೆ ಬ್ಲೌಸ್ ಕೊಟ್ಟಿಲ್ಲ. ಹಾಗಾಗಿ ಬಾಡಿ ಅಳತೆಗೆ ನಾನು ಲೈನಿಂಗ್ನ ಕಟ್ ಮಾಡಿದ್ದೀನಿ. ಈ ಕಸ್ಟಮರು ತುಂಬ ಕಡೆ ಬ್ಲೌಸಸ್ಸು ಸ್ಟಿಚ್ ಮಾಡಿಸ್ಕೊಂಡಿದ್ದಾರಂತೆ, ಆದರೆ ಎಲ್ಲೂ ಸೆಟ್ ಆಗಲಿಲ್ಲ ನನಗೆ. ಹಾಗಾಗಿ ನನಗೆ ಕರೆಕ್ಟಾಗಿರೋವಂಥ ಅಳತೆ ಬ್ಲೌಸ್ ಇಲ್ಲ, ನೀವು ಬಾಡಿ ಅಳತೆ ತೊಗೊಂಡು ಸ್ಟಿಚ್ ಮಾಡಿಕೊಡಿ ನೋಡೋಣ ಒಂದು ಸಲ ಅಂತ ಹೇಳ್ಬಿಟ್ಟು ಬಾಡಿ ಅಳತೆನೇ ಕೊಟ್ಬಿಟ್ಟು ಹೋಗಿದ್ದಾರೆ. ಇವರು ಬ್ಯಾಕಲ್ಲಿ ಬೋಟ್ ನೆಕ್ ಶೇಪಲ್ಲಿ ನೆಕ್ ಕೇಳಿದ್ದಾರೆ ನೋಡಿ. ನಾನೀಗ ಕಟ್ ಮಾಡ್ತಾಯಿದ್ದೀನಿ ನೋಡಿ, ಆ ಶೇಪಲ್ಲಿ ನೆಕ್ ಕೇಳಿದ್ದಾರೆ. ಹಾಗೆಯೇ ಮೇಲ್ಗಡೆ ಕಟ್ಟೋದಕ್ಕೆ ದಾರ ಬೇಡ, ನನಗೆ ಉಕ್ಸ್ ಕೊಡಿ ಅಂತ ಕೇಳಿದ್ದಾರೆ. ಹಾಗಾಗಿ ಉಕ್ಸಿಟ್ಟು ಸ್ಟಿಚ್ ಮಾಡ್ತೀನಿ ಈ ಬ್ಲೌಸನ್ನು. ಮೇಲ್ಗಡೆ ಓಪನ್ ಬೇಕು ಅಂತ ಹೇಳಿದ್ದಾರೆ, ಹಾಗಾಗಿ ಸ್ವಲ್ಪ ಓಪನ್ ಕೊಟ್ಟು ಉಕ್ಸ್ ಕೊಡ್ತೀನಿ. ಇನ್ನು ಉಕ್ಸೆಲ್ಲ ಫ್ರಂಟ್ಗೆ ಕೇಳಿದ್ದಾರೆ, ಹಾಗಾಗಿ ಫ್ರಂಟ್ ಉಕ್ಸೇ ಇಟ್ಟು ಸ್ಟಿಚ್ ಮಾಡ್ತೀನಿ. ಬ್ಲೌಸ್ ಪೀಸು ಚೆನ್ನಾಗಿದೆ, ಸ್ವಲ್ಪ ಕ್ವಾಲಿಟಿ ವೈಸು ಚೆನ್ನಾಗಿದೆ. ಬ್ಲೌಸ್ ಪೀಸು ತುಂಬ ದೊಡ್ಡದಾಗಿಲ್ಲ ನೋಡಿ. ಬ್ಯಾಕ್ಗೆ ಮತ್ತು ಕ್ರಾಸ್ ಬೆಲ್ಟ್ಗೆ, ಫ್ರಂಟ್ಗೆ, ಸ್ಲೀವ್ಸ್ಗೆ ಇಷ್ಟು ಕರೆಕ್ಟಾಗಿ ಕ್ಲಾತ್ ಅಡ್ಜಸ್ಟ್ ಮಾಡಿದ್ದೀನಿ. ಇನ್ನು ಎಕ್ಸ್ಟ್ರಾ ಕ್ಲಾತ್ ಅಂತ ಸ್ವಲ್ಪನೇ ಉಳಿದಿದೆ, ಅದು ಪಟ್ಟಿ ಕೊಡೋದಕ್ಕೆ ಸರಿ ಹೋಗುತ್ತೆ, ಹುಕ್ಸ್ ಪಟ್ಟಿ ಕೊಡೋದಕ್ಕೆ. ಇನ್ನು ಶಾಪಲ್ಲಿ ಫುಲ್ ಡೇ ಕಂಪ್ಯೂಟರ್ ವರ್ಕ್ ನಡೀತಿದ್ರಿಂದ ನನಗೆ ಕಟ್ಟಿಂಗ್ ಮಾಡ್ಕೊಳ್ಳೋಕ್ಕೆ ಟೈಮ್ ಆಗಲಿಲ್ಲ. ಆದ್ದರಿಂದ ಇದು ನೈಟ್ ಟೈಮು ನಾನು ಮನೆಯಲ್ಲಿ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಸ್ಟಿಚ್ ಮಾಡುವಂಥ ಬ್ಲೌಸ್ ಇದು. ಈ ಬ್ಲೌಸ್ ಜೊತೆಗೆ ಇನ್ನೊಂದು ತ್ರೀ ಬ್ಲೌಸಸ್ ಅರ್ಜೆಂಟ್ ಇದೆ, ಅದನ್ನು ಸಹ ಕಟ್ಟಿಂಗ್ ಎಲ್ಲ ಮಾಡಿಡಬೇಕೀಗ. ಆಲ್ಮೋಸ್ಟ್ ಕಟ್ಟಿಂಗ್ ಎಲ್ಲ ನೈಟ್ ಟೈಮ್ ಕಂಪ್ಲೀಟ್ ಆದರೆ ನೆಕ್ಸ್ಟ್ ಡೇ ಕರೆಕ್ಟಾಗಿ ಸ್ಟಿಚಿಂಗ್ ಕಂಪ್ಲೀಟ್ ಆಗುತ್ತೆ. ಅದರಿಂದ ಇನ್ನೂ ಮೂರು ಬ್ಲೌಸಸ್ಸು ಕಟ್ಟಿಂಗ್ ಮಾಡಿಡಬೇಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯನೂ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಟೈಲರಿಂಗ್ ರಿಲೇಟೆಡ್ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದು ನನ್ನ ಶಾಪ್ ಕೆಲಸದ ಒಂದು ದಿನದ ಚಿಕ್ಕ ವಿಡಿಯೋ. ಪ್ರತಿದಿನ ಇದೇ ರೀತಿ ಕೆಲಸ ಇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ, ಸ್ವಲ್ಪ ಚೇಂಜಸ್ಸು ಸಹ ಆಗುತ್ತೆ. ನೋಡಿ, ಅಳತೆ ನಾನು ಅದರಲ್ಲಿ ಬರ್ಕೊಂಡಿದ್ದೀನಿ, ಹಾಗಾಗಿ ಅದನ್ನು ಸಹ ಅದರಲ್ಲೇ ಕಟ್ಟಿಡ್ತಾ ಇದ್ದೀನಿ. ಸ್ಟಿಚಿಂಗ್ ಮಾಡುವಾಗಲೂ ಸಹ ಅದೇ ಅಳತೆನ ಫಾಲೋ ಮಾಡಬೇಕು. Thanks for watching. Bye friends. Jai Shriram.